Chirag Paswan ಮೋದಿಯನ್ನು ರಾಮನೆಂದು ತಾನು ಹನುಮನಂತೆ ಸೇವೆ ಸಲ್ಲಿಸುತ್ತೇನೆ ಎಂದು ನಂಬಿಕಸ್ಥನಾಗಿ ಮೋದಿ ಜೊತೆಗೆ ಹೆಜ್ಜೆ ಇಟ್ಟಿದ್ದ ಬಿಹಾರದ ಎಲ್ಜೆಪಿ ಪಕ್ಷದ ಚಿರಾಗ್ ಪಾಸ್ವಾನ್ ಇದೀಗ ಮೋದಿಗೆ ತಿರುಗಿ ಬಿದ್ದಿದ್ದು ಬಿಜೆಪಿಯಲ್ಲಿ ನಡುಕವನ್ನೇ ಹುಟ್ಟಿಸಿದೆ. ಬಿಹಾರ ಚುನಾವಣೆ ಇದೇ ನವೆಂಬರ್ 6 ಮತ್ತು 11ರಂದು ಎರಡು ಹಂತದಲ್ಲಿ ನಡೆಯಲಿದ್ದು, 16ರಂದು ಚುನಾವಣಾ ಫಲಿತಾಂಶ ಘೋಷಣೆಯಾಗಿದೆ. ಆದರೆ ಅದಕ್ಕೂ ಮುನ್ನವೇ ಬಿಜೆಪಿಯಲ್ಲಿ ತಲ್ಲಣವನ್ನು ಚಿರಾಗ್ ಪಾಸ್ವಾನ್ ನಡೆ ಮೂಡಿಸಿದೆ. ಇತ್ತೀಚೆಗೆ ಹುಟ್ಟಿಕೊಂಡಿರುವ ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷದೊಂದಿಗೆ ಹೋಗುತ್ತೇನೆ ಎನ್ನುವ ಸುದ್ದಿಗಳು ಹರಿದಾಡುತ್ತಿರುವುದು ಚಿರಾಗ್ ಪಾಸ್ವಾನ್ ಕುರಿತು ಬಿಜೆಪಿಯಲ್ಲಿ ಒಂದು ರೀತಿ ಭೀತಿಯನ್ನು ಮೂಡಿಸಿದೆ. ಶತಾಯಗತಾಯ ಬಿಹಾರದಲ್ಲಿ ಚುನಾವಣೆಯನ್ನು ಗೆಲ್ಲಬೇಕು ಅಂತೇಳಿ ನಿರ್ಧರಿಸಿರುವ ಬಿಜೆಪಿಯು ಹೇಗಾದರೂ ಮಾಡಿ ಅಧಿಕಾರಕ್ಕೆ ಏರಬೇಕು ಎಂಬುವ ನಿರ್ಧಾರಕ್ಕೆ ಬಹುದೊಡ್ಡ ತೊಡಕು ಮತ್ತು ಸಮಸ್ಯೆಯನ್ನು ಚಿರಾಗ್ ಪಾಸ್ವಾನ್ ಉಂಟು ಮಾಡಿರುವ ಸಾಧ್ಯತೆ ಸೃಷ್ಟಿಯಾಗಿದೆ. ಮೋದಿ ಜೊತೆಗೆ ಹೆಜ್ಜೆ ಹೆಜ್ಜೆಯಾಗಿ ನಡೆದಿರುವ ಚಿರಾಗ್ ಪಾಸ್ವಾನ್ ಇದೀಗ ಬಿಜೆಪಿ ವಿರುದ್ಧವೇ ಸೀಟ್ ಹಂಚಿಕೆಯ ಕಾರಣಕ್ಕೆ ತಿರುಗಿ ಬಿದ್ದಿದ್ದು, ಆ ಚಿರಾಗ್ ಪಾಸ್ವಾನ್ರನ್ನು ಮನವೊಲಿಸುವಲ್ಲಿ ಇಡೀ ಬಿಜೆಪಿ ಪಾಳೆಯ ತೊಡಗಿಕೊಂಡಿದೆ. ಚಿರಾಗ್ ಪಾಸ್ವಾನ್ ಮುಂದಿನ ನಡೆ ಏನಾಗಿರುತ್ತದೆ ಎಂಬುದರ ಮೇಲೆ ಬಿಜೆಪಿಯ ಅಧಿಕಾರ, ಬಿಜೆಪಿಯ ಎನ್ಡಿಎ ಒಕ್ಕೂಟದ ಅಧಿಕಾರ ಬಿಹಾರದಲ್ಲಿ ಬರುತ್ತಾ ಇಲ್ಲವಾ ಎನ್ನುವ ನಿರ್ಧಾರ ಆಗುವ ಬಹುದೊಡ್ಡ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ ಎಂಬುದು ರಾಜಕೀಯ ವಿಶ್ಲೇಷಕರ ಮಾತಾಗಿದೆ.